Hi friends, welcome to Unboxing Kannada. Car ಅಂತ ಹೇಳ್ಬೇಕಾದ್ರೆ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಚಿಂತನೆ ಮಾಡ್ತಾರೆ. ಯಾವ ಕಾರು ತಗೋಬೇಕು, ಯಾವ ಕಾರು ಚೆನ್ನಾಗಿದೆ, ಯಾವ ಕಾರು ಚೆನ್ನಾಗಿಲ್ಲ, ನಾವು ಕೊಡುವಂತಹ ದುಡ್ಡಿಗೆ ಅದು ವರ್ತ್ ಅಂತ ಅನಿಸ್ತಾ ಇದೆಯಾ ಅಂತ ಹೇಳುವಂತ ಬೇರೆ ಬೇರೆ ವಿಚಾರದಲ್ಲಿ ಕಾರನ್ನ ತುಂಬಾ ಅಬ್ಸರ್ವ್ ಮಾಡೋರು ಇರ್ತಾರೆ. ಆದ್ರೆ ನಾನು ಕೂಡ ಅದೇ ರೀತಿ ಕಾರ್ ತಗೋಬೇಕಂದ್ರೆ ತುಂಬಾ ಸಲ ಬೇರೆ ಬೇರೆ ಶೋರೂಮಿಗೆ ಕೂಡ ವಿಸಿಟ್ ಮಾಡಿದ್ದೆ. ಬಟ್ ನನ್ನ ಕಾರಿಗೆ ಇವತ್ತಿಗೆ ಅಂದ್ರೆ ನಾನು ಕಾರು ತಗೊಂಡು ಇವತ್ತಿಗೆ ಕರೆಕ್ಟ್ ಎರಡು ವರ್ಷ ಆಯಿತು. ಎರಡು ವರ್ಷದಲ್ಲಿ ಸುಮಾರು ಎಪ್ಪತ್ತ ಐದು ಸಾವಿರ ಕಿಲೋಮೀಟರ್ನ ಕರೆಕ್ಟಾಗಿ ನಾನು ಓಡಿಸಿದ್ದೀನಿ. ನಾನು ತಗೊಂಡ ಕಾರು, ಈ ಹಿಂದೆನೂ ಕೂಡ ವಿಡಿಯೋ ಮಾಡಿದ್ದೆ ಕಾರ್ನ ಬಗ್ಗೆ. ಬಟ್ ನಾನು ತಗೊಂಡಿರುವಂತಹ ಕಾರ್ನ ಸಂಪೂರ್ಣ ಡೀಟೇಲ್ ಅನ್ನ ಇನ್ನೊಂದ್ಸಲ ನಾನು ಸಿಂಪಲ್ ಆಗಿ ಅಲ್ಲಿಂದ ಅಲ್ಲಿಗೆ ಮೈನ್ ಮೈನ್ ಪಾಯಿಂಟ್ಸ್ ಆಗಿ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ನಾನು ಈ ಒಂದು ತಗೊಂಡಿರುವಂತಹ ಅಂತ ಹೇಳಿದ್ರೆ ಗ್ಲಾನ್ಸಾ ಕಾರು. ನಾನು ಗ್ಲಾನ್ಸಾ ಕಾರು ತಗೊಳ್ಳೋದಕ್ಕಿಂತ ಮೊದಲು ಹ್ಯುಂಡೈ ಅವರದು I twenty, ಆನಂತರ ಟಾಟಾದವ್ರದ್ದು ಆಲ್ಟ್ರೋಸ್ ನೋಡಿದೆ, ಜೊತೆಗೆ ಮಾರುತಿ ಅವ್ರದ್ದು ಬಲೆನೋ ನೋಡಿದೆ, ಇವರದು ಗ್ಲಾನ್ಸಾ. ಈ ನಾಲ್ಕು ವೆಹಿಕಲ್ನ ನಾನು Review ಮಾಡಿದ್ದೆ, ಅಂದ್ರೆ Review ನೋಡಿದ್ದೆ, ಜೊತೆಗೆ ನಾನು ಶೋರೂಮ್ ವಿಸಿಟ್ ಮಾಡಿದ್ದೆ. ಬಟ್ ನನಗೆ ಅದೆಲ್ಲ ನೋಡ್ಬೇಕಂದ್ರೆ ಮಾರುತಿ ಬಲೆನೋ ಮತ್ತು ಇದು ಸ್ವಲ್ಪ ಇಷ್ಟ ಆಗೋಗಿತ್ತು. ಬಟ್ ಟೊಯೋಟಾ ಅಂತ ಹೇಳ್ಬೇಕಾದ್ರೆ ಸ್ವಲ್ಪ ಏನೋ ನನಗೆ ಆಫರಲ್ಲಿ ಸಿಕ್ಕಿದಾಗೆ ಸಿಕ್ತು. ಮಾರುತಿ ಬಲೆನೋಗಿಂತ ನಾರ್ಮಲ್ ಆಗಿ ಪ್ರೈಸ್ ಜಾಸ್ತಿ ಇತ್ತು, ಆದ್ರೆ ನನಗೊಂದು ಹತ್ತು ಸಾವಿರ ಕಡಿಮೆಗೆ ಸಿಕ್ತು. ಆದ ಕಾರಣ ನಾನು ಗ್ಲಾನ್ಸಾವನ್ನೇ ಸೆಲೆಕ್ಟ್ ಮಾಡ್ಕೊಂಡೆ. ಬಟ್ ನಾನು ಯಾವುದೇ ಗಾಡಿ ಆದರೂ ಸೇಮ್, ಅದು ಬಲೆನೋ ಆಗಲಿ ಅಥವಾ ಗ್ಲಾನ್ಸ್ ಆಗಲಿ ಎರಡೂ ನನ್ನ ಲೆಕ್ಕದಲ್ಲಿ ಸೇಮ್ ಅಂತ ಅನಿಸ್ತಾ ಇದೆ. ಇಂಟೀರಿಯರ್ ಸ್ವಲ್ಪ ಇದನ್ನು ಬಿಟ್ಟರೆ ಮಿಕ್ಕಿದೆಲ್ಲ ಸೇಮ್ ಕ್ವಾಲಿಟಿಲೇ ಬರ್ತಾ ಇದೆ. ಸೇಮ್ ಡಿಸೈನ್ ಆಗಿರ್ಬೋದು, ಎಲ್ಲಾನು ಸೇಮ್ ಇದೆ, ಅದನ್ನು ಹೇಳೋಷ್ಟು ಡಿಫ್ರೆನ್ಸ್ ಏನಿಲ್ಲ. ಬಟ್ ನಾನು ತಗೊಂಡಿರುವಂತಹ ವೆಹಿಕಲ್ ಅಂತ ಹೇಳಿದ್ರೆ ಬೇಸ್ ಮಾಡೆಲ್ ತಗೊಂಡಿರುವಂಥದ್ದು. ಬೇಸ್ ಮಾಡೆಲ್ ಅನ್ನು ತಗೊಂಡು ನಾನು ನನಗೆ ಬೇಕಾಗಿರುವಂತಹ ಬೇರೆ ಬೇರೆ ಫೀಚರ್ಗಳನ್ನ ಅದಕ್ಕೆ ಆ್ಯಡ್ ಆನ್ ಮಾಡಿದೆ. ಕೆಲವರು ಕೇಳಿದ್ರು ಅದಕ್ಕೆ ಇನ್ಶೂರೆನ್ಸ್ ಏನಾದರೂ ಬಂದ್ರೆ ಕ್ಲೈಮ್ ಆಗತ್ತಾ ಅಂತ. ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ, ಹಾಗಂತ ಹೇಳ್ಕೊಂಡು ನಾವು ತುಂಬಾ ಏನು ಇನ್ವೆಸ್ಟ್ ಮಾಡಿರಲ್ಲ. ಅದ ಕಾರಣ ನನಗೆ ಬೇಕಾದಂತಹ ಮೈನ್ ಮೈನ್ ಫೀಚರ್ಸ್ ಏನಿಲ್ಲ ಅಂತ ಹೇಳ್ತಿದ್ರೆ, ಇದರಲ್ಲಿ ನನಗೆ ನಾನು ಈ ಬಲೆನೋ ಅಥವಾ ಗ್ಲಾನ್ಸ ನೋಡ್ಬೇಕಂತ ರೀಸನ್ ಹೇಳೋದಾದ್ರೆ ನನಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಸ್ವಲ್ಪ ಇಷ್ಟ ಆಗೋಯ್ತು. ನಾನು ಸ್ವಿಫ್ಟ್ ನೋಡಿದ್ದೆ, ಬಟ್ ಸ್ವಿಫ್ಟಲ್ಲಿ ಸ್ಪೇಸ್ ನೋಡ್ಬೇಕಾದ್ರೆ ಸ್ವಿಫ್ಟ್ಗಿಂತ ಇದರಲ್ಲಿ ಸ್ಪೇಸ್ ಸ್ವಲ್ಪ ಜಾಸ್ತಿ ಇತ್ತು, ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇತ್ತು, ಜೊತೆಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಇತ್ತು. ಈ ರೀತಿಯ ಬೇಸಿಕ್ ನೀಡ್ಸ್ ಏನಿರುತ್ತೆ ನಮಗೆ, ಸೆಂಟ್ರಲ್ ಲಾಕ್, ಪವರ್ ವಿಂಡೋ ಎಲ್ಲ ಅದೆಲ್ಲ ಇದರಲ್ಲಿ ಬಂದಿತ್ತು. ಆದ ಕಾರಣ ನಾನು ಇದನ್ನ ಬೇಸ್ ಮಾಡಲ್ಲೇ ಇದನ್ನು ತಗೊಂಡೆ. ಆದ್ರೆ ಗ್ರೌಂಡ್ ಕ್ಲಿಯರೆನ್ಸ್ ವಿಚಾರಕ್ಕೆ ಬರಬೇಕು ಅಂತ ಹೇಳಿದ್ರೆ ನನಗೆ ಇದರಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಇನ್ನೂ ಸಮಾಧಾನನೇ ಇಲ್ಲ. ನಾನು ಇವಾಗ ನನ್ನ ಗಾಡಿದು ಆಕ್ಸಿಡೆಂಟ್ ಆಗಿದೆ, ಅದನ್ನು ಕೂಡ ನಾನು ಕೊನೆಯಲ್ಲಿ ಹೇಳ್ತೀನಿ. ಆ ಗ್ರೌಂಡ್ ಕ್ಲಿಯರೆನ್ಸ್ ನಾವು ಎಷ್ಟೇ ಸಮಾಧಾನದಲ್ಲಿ ಹೋದ್ರೂ ಅಡಿ ಹೊಡೆಯುವಂಥದ್ದು ಹೊಡೆದೇ ಹೊಡೆಯುತ್ತೆ. ಸ್ವಲ್ಪ ದೊಡ್ಡ ಹಂಪ್ ಸಿಕ್ಕಿದ್ರೆ ನಮ್ಮ ಗಾಡಿ ಅಲ್ಲಿ ಟಚ್ ಆಗುತ್ತೆ, ಹಂಪಿಗೆ ಟಚ್ ಆಗುವಂಥದ್ದು ಇದು ಸಾಮಾನ್ಯ. ನಾವು ಇನ್ನು ಇದಕ್ಕಿಂತನೂ ಸ್ವಲ್ಪ ಹೈಟ್ ಇರುವಂತಹ ಗಾಡಿ ತಗೊಳ್ಳೋದೇ ಬೆಟರ್ ಅಂತ ನನ್ನ ನನ್ನ ಆಪ್ಷನ್ ಇದು. ಟಾಟಾ ಅಲ್ಟ್ರೋಸ್ ಆಗಿರ್ಬೋದು, ಸ್ವಿಫ್ಟ್ ಆಗಿರ್ಬೋದು, ಇದೆಲ್ಲ ಸಾಧಾರಣ ಒಂದೇ ರೀತಿ ಬರುವಂಥದ್ದು. ನಿಮಗೆ ಸ್ವಲ್ಪ ಹಂಪೆಲ್ಲ ಸಿಕ್ಕಿದ್ರೆ, ಇಲ್ಲಾಂದ್ರೆ ಆಫ್ ರೋಡಲ್ಲೆಲ್ಲ ಹೋಗ್ಬೇಕಂದ್ರೆ, ಮಡ್ ರೋಡಲ್ಲೆಲ್ಲ, ಇಂಟೀರಿಯರ್ ಪ್ಲೇಸಲ್ಲಿ, ರೂರಲ್ ಪ್ಲೇಸಲ್ಲೆಲ್ಲ ಹೋಗ್ಬೇಕಂದ್ರೆ ನಿಮಗೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ, ತುಂಬಾ ಕಿರಿಕಾಗುತ್ತೆ. ಅದಕ್ಕೆ ನಾನು ಹೇಳುವಂಥದ್ದು, ನೀವೇನಾದರೂ ಗಾಡಿ ತಗೊಳ್ಳೋದಕ್ಕಿಂತ ಮೊದಲು ಸ್ವಲ್ಪ ಯೋಚನೆ ಮಾಡಿಕೊಂಡು ಯಾವ ಗಾಡಿ ಬೆಟರ್ ಅಂತ ಹೇಳೋದನ್ನ ನೀವೇ ಯೋಚನೆ ಮಾಡಿಕೊಂಡು ನಿಮ್ಮ ಎಲ್ಲ ಅಗತ್ಯಕ್ಕೆ ತಕ್ಕಂತೆ ನೀವು ಗಾಡಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಈ ಒಂದು ಬೇಸ್ ವೇರಿಯಂಟ್ ಯಾಕೆ ತಗೊಂಡೆ ಅಂತ ಹೇಳಿದ್ರೆ, ನನಗೆ ನೆಕ್ಸ್ಟ್ ವೇರಿಯಂಟ್ ಅಲ್ಲಿ ಸಿರುವಂತಹ ಎಲ್ಲ ಫೀಚರ್ಸ್ ಅಗತ್ಯ ಇರಲಿಲ್ಲ. ಅದಕ್ಕಿಂತ ನನಗೆ ಜಿ ವೇರಿಯಂಟ್ ಬೇಕಿತ್ತು, ಅಂದ್ರೆ ಮೂರನೇ ವೇರಿಯಂಟ್, ನಾಲ್ಕು ವೇರಿಯಂಟ್ ಇತ್ತು, ಅದರಲ್ಲಿ ಥರ್ಡ್ ಒನ್. ಬಟ್ ನನಗೆ ಅದರಲ್ಲಿ ಪ್ರೈಸ್ ಕಂಪೇರ್ ಮಾಡಬೇಕಾದ್ರೆ ಎರಡು ಲಕ್ಷ ಡಿಫ್ರೆನ್ಸ್ ಇತ್ತು. ಎರಡು ಲಕ್ಷ ಡಿಫ್ರೆನ್ಸ್ ಹಾಕೋದಕ್ಕೆ ನನಗೊಂದು ಐವತ್ತು ಸಾವಿರ ಹಾಕಿದ್ರೆ ನನಗೆ ಅದರಲ್ಲಿರುವಂತಹ ಆಲ್ಮೋಸ್ಟ್ ಫೀಚರ್ಸ್ ಬರುತ್ತಂತ ಹೇಳುವಂತ ಇದರಲ್ಲಿ ನಾನು, ಯಾಕಂದ್ರೆ ನಾವು ಇ ಎಮ್ ಐ ಮಾಡಿ ತಗೊಳ್ಬೇಕಂದ್ರೆ ನಾವು ಅದಕ್ಕೂ ಕೂಡ ಇಂಟ್ರೆಸ್ಟ್ ಕಟ್ಟಬೇಕಾಗತ್ತೆ. ಅದು ನಾವು ಒಂದೂವರೆ ಲಕ್ಷ ಮಾತ್ರ, ಎರಡು ಲಕ್ಷ ಮಾತ್ರ ಲೆಕ್ಕಾಚಾರ ಹಾಕೋದು. ಬಟ್ ಅದಕ್ಕಿಂತನೂ ಹೆಚ್ಚಿನ ಇಂಟ್ರೆಸ್ಟ್ ಅದರಲ್ಲಿ ವರ್ಷ ವರ್ಷ ಇಂಟ್ರೆಸ್ಟ್ ಹೋಗುತ್ತೆ. ಅದನ್ನ ಲೆಕ್ಕಾಚಾರ ಹಾಕಿದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಅನ್ಸುತ್ತೆ. ನಿಮ್ಗೆ ಹೇಗೆ ಅನ್ಸುತ್ತೆ ಗೊತ್ತಿಲ್ಲ, ಬಟ್ ನನ್ನ ಲೆಕ್ಕಾಚಾರ. ಮತ್ತೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಾನು ಇದಕ್ಕೆ ಸಿ ಎನ್ ಜಿ ಫಿಟ್ ಮಾಡಿಸಿದೆ. ಸಿ ಎನ್ ಜಿ ಫಿಟ್ ಮಾಡ್ಬೇಕಂತ ಹೇಳಿದ್ರೆ ನನಗೆ ಸುಮಾರು ಅರವತ್ತ ಐದು ಸಾವಿರ ರೂಪಾಯಿ ಇದಕ್ಕೆ ಕಾಸ್ಟ್ ಆಗಿತ್ತು. ಅಂದ್ರೆ ಡೈನಾಮಿಕ್ ಅಡ್ವಾನ್ಸರ್ ಕೂಡ ಇದಕ್ಕೆ ಫಿಕ್ಸ್ ಮಾಡಿಸಿದ್ದೆ. ಇದರಲ್ಲಿ ನನಗೆ ಟೋಟಲ್ ಆಗಿ ಬೆನಿಫಿಟ್ ಅಂತ ಅನ್ಕೊಂಡಿರುವಂಥದ್ದು, ಸಿ ಎನ್ ಜಿ ಫಿಟ್ ಮಾಡಿದ್ಮೇಲೆ ನನಗೆ ಇಪ್ಪತ್ತೆಂಟರಿಂದ ಮೂವತ್ತು ಮೈಲೇಜ್ ಸಿಗ್ತಾ ಇದೆ. ಇದರಲ್ಲಿ ನನಗೆ ಸಿ ಎನ್ ಜಿ ಹಾಕಿದ್ಮೇಲೆ ಲಾಭ ಏನಂತ ಹೇಳಿದ್ರೆ, ನಾನು ನಾರ್ಮಲ್ ಆಗಿ ಏನು ಒಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕಿ ಓಡಿಸ್ತಾ ಇದ್ದೆ. ಆ ಪ್ಲೇಸಲ್ಲಿ ನಾನು ಇವಾಗ ನಾಲ್ಕುನೂರ ಐವತ್ತರಿಂದ ಐನೂರು ರೂಪಾಯಿಯ ಸಿ ಎನ್ ಜಿ ಹಾಕಿ ಓಡಿಸ್ತಾ ಇದ್ದೀನಿ. ಅಷ್ಟೊಂದು ನನಗೆ ಡಿಫ್ರೆನ್ಸ್ ಅಂತ ಅನಿಸ್ತಾ ಇದೆ. ಬಟ್ ನಾನು ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ಓಡಿದ ಮೇಲೆ ನಾನು ಇದಕ್ಕೆ ಸಿ ಎನ್ ಜಿ ಹಾಕಿಸಿರುವಂಥದ್ದು. ಆದರೆ ನನಗೆ ಇವಾಗ ಆನಂತರ ಸಿ ಎನ್ ಜಿ ಹಾಕಿಸಿದ್ಮೇಲೆ ನನಗೆ ತುಂಬ ಫೀಲ್ ಆಗಿತ್ತು, ನಾನು ಯಾಕಾಗಿ ಇಷ್ಟು ಲೇಟಾಗಿ ಸಿ ಎನ್ ಜಿ ಹಾಕಿಸಿದೆ ಅಂತ ಹೇಳುವಂಥದ್ದನ್ನು. ಆದ ಕಾರಣ ನಾನು ಮೊದಲೇ ಹಾಕಿಸ್ತಿದ್ರೆ ನನಗೆ ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ಓಡುವಾಗ ನನಗೆ ಆ ಸಿ ಎನ್ ಜಿ ಕಿಟ್ ಫ್ರೀಯಾಗಿ ಬರ್ತಿತ್ತೇನೋ. ಬಟ್ ನನ್ನ ಬ್ಯಾಡ್ ಲಕ್ ಅಂತ ಕೆಲವೊಂದೆಲ್ಲ ಲೆಕ್ಕಾಚಾರ ಇರುತ್ತೆ, ಎಲ್ಲ ಉಲ್ಟಾ ಪಲ್ಟಾ ಆಗೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ನನಗೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಕೆಲವರು ಕೇಳಿದ್ರು ಸಿ ಎನ್ ಜಿ ಹಾಕಿಸಿದಾಗ ನಮಗೆ ಇಂಜಿನ್ ವ್ಯಾರಂಟಿ ಸಿಗುತ್ತಾ ಅಂತ. ಇಲ್ಲ, ಇಂಜಿನ್ ವ್ಯಾರಂಟಿ ಅಲ್ಲಿಗೆ ಮುಗ್ದೋಗುತ್ತೆ. ನಾವು ಶೋರೂಮ್ ಹಿಸ್ಟ್ರಿ ಸರ್ವಿಸ್ ಇದ್ರೆ ಮಾತ್ರ ನಮಗೆ ಕ್ಲಿಯರ್ ಸಿಗುವಂಥದ್ದು. ಬಟ್ ಆಫ್ಟರ್ ಮಾರ್ಕೆಟಲ್ಲಿ ನಾವು ಸಿ ಎನ್ ಜಿ ಫಿಟ್ ಮಾಡಿದ್ರೆ ನಮಗೆ ಇಂಜಿನ್ ವ್ಯಾರಂಟಿ ಸಿಗೋದಿಲ್ಲ. ಬಟ್ ನನ್ನ ಗಾಡಿಗೆ ಕೂಡ ಅದೇ ರೀತಿ ಇಂಜಿನ್ ವ್ಯಾರಂಟಿ ಸಿಕ್ಕಿಲ್ಲ. ನಾನು ಆನಂತರ ನಾನು ಔಟ್ಸೈಡ್ ಅದನ್ನು ಸರ್ವಿಸ್ ಮಾಡಿಸ್ತಾ ಇದ್ದಿದ್ದು, ಬೇರೆ ಸರ್ವಿಸ್ ಸೆಂಟ್ರಲ್ಲಿ ಹೋಗಿ ಮಾಡಿಸ್ತಾ ಇದ್ದಿದ್ದು, ಶೋರೂಮ್ಗೆ ಹೋಗ್ತಾ ಇರಲಿಲ್ಲ. ಬಟ್ ರೀಸೆಂಟಾಗಿ ನನ್ನ ಗಾಡಿ ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತು. ನನ್ನ ಗಾಡಿದು ಫ್ರಂಟ್ ಪೋರ್ಷನ್ ಎಲ್ಲ ಹೋಗಿತ್ತು, ಬಾನೆಟ್ ಹೋಗಿತ್ತು. ಜೊತೆಗೆ ನಂದು ಇಲ್ಲಿ ಗ್ರಿಲ್, ಹೆಡ್ಲೈಟು, ಬಂಪರ್ ಎಲ್ಲ, ಲೆಫ್ಟ್ ಸೈಡ್ ಫೆಂಡರ್ ಎಲ್ಲ ಹೋಗಿತ್ತು. ಎಲ್ಲ ಹೊಸದಾಗಿ ನಾನು ರೀಸೆಟ್ ಮಾಡಿಸ್ಕೊಂಡೆ. ಬಟ್ ಇವಾಗ ಚೆನ್ನಾಗೇ ಇದೆ. ರೇಡಿಯೇಟರ್ ಹೋಗಿತ್ತು, ಎ ಸಿ ಕಂಡೆನ್ಸರ್ ಹೋಗಿತ್ತು, ರೇಡಿಯೇಟರ್ ಫ್ಯಾನ್ ಹೋಗಿತ್ತು. ಅಂದರೆ ಏನು ಇಂಜಿನ್ಗೆ ಸಂಬಂಧಿಸಿದ ಅಷ್ಟು ಮಾತ್ರ ಹೋಗಿರೋದು, ಮಿಕ್ಕಿದಂತೆ ನಮಗೆ ಬಾಡಿ ಇದರಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಹೋಗಿತ್ತು, ವಿದ್ಯುತ್ ಕಂಬಕ್ಕೆ ಹೊಡೆದಿರುವಂಥದ್ದು. ಬಟ್ ನಾನು ಏನು ಅಂತ ಹೇಳಿದ್ರೆ, ಆಕ್ಸಿಡೆಂಟ್ ಅಂತ ಹೇಳುವಂಥದ್ದು ಸರ್ವೇ ಸಾಮಾನ್ಯ, ಅಷ್ಟರಲ್ಲಿ ಮುಗೀತಲ್ವ ಅಂತ ಹೇಳುವಂಥ ಒಂದು ಸಮಾಧಾನದಲ್ಲಿ ಇದ್ದೀನಿ. ಬಂಪರ್ ಟು ಬಂಪರ್ ಇನ್ಶೂರೆನ್ಸ್ ಇದ್ದ ಕಾರಣ ಅಷ್ಟೇನೋ ನನಗೆ ಕೈಯಿಂದ ಹೋಗಿಲ್ಲ, ಸಣ್ಣ ಒಂದು ಅಮೌಂಟ್ ಅದರ ಪ್ರೊಸೆಸಿಂಗ್ ಚಾರ್ಜ್ ಮಾತ್ರ ಎಕ್ಸ್ಟ್ರಾ ಹೋಗಿರುವಂಥದ್ದು. ಇನ್ನು ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ, ನಾನು ಇದಕ್ಕೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಹಾಕ್ಸಿದ್ದೆ. ಆ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಹಾಕಿಸಿದಾಗ ನನಗೆ ಇನ್ನೊಂದು ಬೆನಿಫಿಟ್ ಆಗಿತ್ತು. ಲಾಸ್ಟ್ ಟೈಮ್ ಒಬ್ಬರು ಇಲ್ಲಿ ಬಂದು ಟಚ್ ಮಾಡಿದ್ರು, ಅದೆಲ್ಲ ಅದರಲ್ಲಿ ರೆಕಾರ್ಡ್ ಆಗಿತ್ತು. ಇಲ್ಲಾಂದ್ರೆ ಅವರು ನಮ್ಮ ಮೇಲೇ ಒಂಥರ ಸವಾರಿ ಮಾಡಿದ್ರು. ಆದರೆ ರೆಕಾರ್ಡಿಂಗ್ ಇದ್ದ ಕಾರಣ ನನಗೆ ಅದೊಂದು ಬೆನಿಫಿಟ್ ಅಂತ ಅನಿಸ್ತು. ಅವರೇ ಒಂದು ಸಾವಿರ ರೂಪಾಯಿ ಕೊಟ್ಟು ಹೋದರು. ಅದೆಲ್ಲ ಕೆಲವೊಂದು ಸಂದರ್ಭಗಳಲ್ಲಿ ನಮಗೆ ನಾವು ಹಾಕಿರುವಂತಹ ದುಡ್ಡಿಗೆ ವರ್ತ್ ಅಂತ ಅನಿಸುತ್ತೆ. ಇಲ್ಲಾಂದ್ರೆ ನಾನು ಅವತ್ತೇನಾದ್ರೂ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮರಾ ಇರ್ತಿಲ್ಲ ಅಂತ ಹೇಳಿದ್ರೆ ಅವರು ನನ್ನನ್ನು ತುಂಬಾ ಅಂದ್ರೆ ತುಂಬಾ ತುಂಬಾ ನನ್ನ ಮೇಲೆ ಸವಾರಿ ಮಾಡ್ತಾ ಇದ್ರು. ಮಾಡಿದ್ರು ಕೂಡ, ಬೇರೆ ಜನರನ್ನೆಲ್ಲ ಸೇರಿಸುವಂಥದ್ದೆಲ್ಲ ಮಾಡಿದ್ರು. ಆದ್ರೆ ನಮ್ಮ ಕೈಯಲ್ಲಿ ಪ್ರೂಫ್ ಇದ್ದ ಕಾರಣ ಅವ್ರಿಗೇನು ಮಾಡೋಕ್ಕಾಗೇ ಇರಲಿಲ್ಲ. ಆದ ಕಾರಣ ನಾವಲ್ಲಿ ಬಚಾವಾಗಿದ್ವಿ.
ಗಾಡಿ ಆಕ್ಸಿಡೆಂಟ್ ಆದಾಗೂ ಕೂಡ ಹಾಗೇನೆ ನಮಗೆ ಫ್ರಂಟ್ ಬಂದು ವಿದ್ಯುತ್ ಪೋಲಿಗೆ ಹೊಡೆಯುವಂಥದ್ದೆಲ್ಲ ಅದರಲ್ಲಿ ರೆಕಾರ್ಡ್ ಆಗಿತ್ತು. ಎಲ್ಲಾನು ನಮ್ಮಲ್ಲಿ ವಿದ್ ರೆಕಾರ್ಡ್ ಆಗಿದೆ. ಬಟ್ ನನಗೆ ಈ ಒಂದು ಏನು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮರಾದಿಂದ ನಮಗೆ ಸೈಡ್ ನೋಡೋದಾಗಿರ್ಬೋದು, ಎಲ್ಲಾನು ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ ಅಂತಾನೆ ಹೇಳ್ತೀನಿ. ನೀವೇನಾದ್ರೂ ನಿಮ್ಮ ಗಾಡಿಗೆ ಏನಾದರೂ ಹಾಕ್ಸಿಲ್ಲ ಅಂದ್ರೆ ಅದನ್ನು ಕೂಡ ಒಂದು ಹಾಕಿಸ್ಕೊಳ್ಳಿ. ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ವಿಚಾರ ನೋಡಬೇಡಿ, ಯಾಕಂದ್ರೆ ಅದನ್ನ ಹಾಕ್ಸಿದ್ರೆ ನಿಮ್ಗೆ ತುಂಬಾ ಜಾಗದಲ್ಲಿ ಸೇಫ್ ಆಗಿ ಯೂಸ್ ಮಾಡೋಕೆ ಸಾಧ್ಯ ಆಗುತ್ತೆ. ಆ ಸಣ್ಣ ಎಕ್ಸಾಂಪಲ್ ಅಂತ ಹೇಳಿದ್ರೆ, ನನ್ನ ಹೆಡ್ಲೈಟ್ ಸ್ವಲ್ಪ ಸ್ಕ್ರಾಚ್ ಆಗಿತ್ತು ಮೊದಲೇ. ಅದು ಹೇಗಂತ ಹೇಳಿದ್ರೆ, ಕ್ಯಾಮ್ರಾ ಹಾಕ್ಸೋದಕ್ಕಿಂತ ಮೊದಲು ಒಂದು ಪಿಲ್ಲರ್ಗೆ ಜಸ್ಟ್ ಟಚ್ ಆಗಿತ್ತು. ಸೈಡ್ ತೆಗೆಯುವಂಥ ಸಂದರ್ಭದಲ್ಲಿ ಪಿಲ್ಲರ್ಗೆ ಟಚ್ ಆದ ಕಾರಣ ಫುಲ್ ಇಲ್ಲಿ ಇಷ್ಟು ಸ್ಕ್ರಾಚ್ ಆಗಿತ್ತು. ಆ ಇವಾಗ ಆಕ್ಸಿಡೆಂಟ್ ಆದ ಕಾರಣ ರೀಪ್ಲೇಸ್ ಮಾಡಿಕೊಟ್ರು, ಹೊಸ ಹೆಡ್ಲೈಟ್ ಬಂತು. ಇಲ್ಲಾಂದ್ರೆ ಅದು ಕೂಡ ಸ್ಕ್ರಾಚ್ ಹಾಗೇನೆ ಬರ್ತಿತ್ತೇನೋ. ಆದ್ರೆ ಅವತ್ತೇನಾದ್ರೂ ನಾನು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಹಾಕಿಸ್ತಾ ಇರ್ತಿದ್ರೆ ನನಗೆ ಆ ಒಂದು ಸಮಸ್ಯೆನೇ ಇರ್ತಿರ್ಲಿಲ್ಲ. ಅದಕ್ಕೆ ಹೇಳುವಂಥದ್ದು, ನೀವೇನಾದ್ರೂ ಕ್ಯಾಮ್ರಾ ಹಾಕಿಸುವಂಥ ಪ್ಲಾನ್ ಇದ್ರೆ, ಕೆಲವರು ಹೇಳ್ತಾರೆ ಯಾಕೆ ಹಾಕಿಸ್ಬೇಕು, ಸುಮ್ಮನೆ ಅದೆಲ್ಲ ದುಡ್ಡು ವೇಸ್ಟ್ ಅಂತ. ದುಡ್ಡು ವೇಸ್ಟ್ ಅಲ್ಲ, ನಾವು ರೋಡಲ್ಲಿ ಓಡಾಡ್ಬೇಕು ಅಂತ ಹೇಳಿದ್ರೆ ನಮಗೆ ಅಗತ್ಯವಾಗಿರುವಂತಹ ಕೆಲವೊಂದು ಫೀಚರ್ಗಳಿವೆ, ಅದೆಲ್ಲ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಆ, ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ, ಕಂಪನಿ ಫಿಟೆಡ್ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮರಾ ಬಂದ್ರೆ ಅದರಲ್ಲಿ ರೆಕಾರ್ಡಿಂಗ್ ಆಪ್ಷನ್ ಬರಲ್ಲ. ಔಟ್ ಸೈಡ್ ಆಫ್ಟರ್ ಮಾರ್ಕೆಟ್ ಅಲ್ಲಿ ಮಾಡಿದ್ರೆ ಮಾತ್ರ ರೆಕಾರ್ಡಿಂಗ್ ಆಪ್ಷನ್ ಬರುವಂಥದ್ದು. ಕೆಲವರು ಕೇಳ್ತಾ ಇದ್ರು, ನೀನೇನು ಆಫ್ಟರ್ ಮಾರ್ಕೆಟ್ ಅನ್ನ ಪ್ರಮೋಟ್ ಮಾಡ್ತೀಯಾ ಅಂತ. ಇಲ್ಲ, ನಾನು ಆಫ್ಟರ್ ಮಾರ್ಕೆಟ್ ಅನ್ನ ಪ್ರಮೋಟ್ ಮಾಡೋದಲ್ಲ. ಬಟ್ ನಾನು ಹೇಳುವಂಥದ್ದು, ನಾನು ಪ್ರಮೋಟ್ ಮಾಡೋದಕ್ಕಿಂತನೂ ಹೆಚ್ಚಾಗಿ ಆಫ್ಟರ್ ಮಾರ್ಕೆಟ್ ಅಲ್ಲಿ ನಮಗೆ ಪ್ರೈಸ್ ಕಡಿಮೆಗೆ ನಮಗೆ ಬೇಕಾದಂತಹ ಐಟಮ್ಸ್ ಸಿಗತ್ತೆ, ಬೇರೆ ಬೇರೆ ಫ್ಯೂಚರ್ಸ್ ಇರುವಂತಹ ಐಟಮ್ ಸಿಗತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ಇದೇ ಗ್ಲಾನ್ಸದಲ್ಲಿ ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಅಲ್ಲಿ ಬರ್ಬೇಕಾದ್ರೆ ಒಂಬತ್ತು ಇಂಚಿದೇನೋ ಇನ್ಫರ್ಟೈನ್ಮೆಂಟ್ ಸಿಸ್ಟಮ್ ಕೊಡ್ತಾರೆ. ಆದ್ರೆ ಅದರಲ್ಲಿ ತುಂಬಾ ಏನೋ ಹೇಳುವಷ್ಟೇನೋ ಫೀಚರ್ಸ್ ಇಲ್ಲ. ಅದಕ್ಕಿಂತ ನಿಮ್ಗೆ ಅದು ಕೂಡ ಒಂದು ಆಂಡ್ರಾಯ್ಡ್ ಆಗಿ, ಪ್ಯೂರ್ ಆಂಡ್ರಾಯ್ಡ್ ಆಗಿ ಇನ್ನೂ ಕೊಟ್ಟೇ ಇಲ್ಲ. ಅದಕ್ಕಿಂತ ನಿಮಗೆ ಪ್ಯೂರ್ ಆಂಡ್ರಾಯ್ಡ್ ಆಫ್ಟರ್ ಮಾರ್ಕೆಟಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ. ಅದನ್ನು ನಾವು ಇವಾಗ ಕಂಪನಿಯವರನ್ನು ದೂರೋದಂತಲ್ಲ, ಆದ್ರೆ ಲೆಕ್ಕಾಚಾರ ಹಾಕ್ಬೇಕು ಅಂತ ಹೇಳಿದ್ರೆ, ಕಂಪೇರ್ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕಿಂತ ಇದು ಎಷ್ಟೋ ವರ್ತ್ ಅಂತಾನೆ ಅನಿಸುತ್ತೆ. ಜೊತೆಗೆ ನಮಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಇದು ಏನೋ ಸ್ಪೀಕರ್ ಆಗಿರ್ಬೋದು, ಬೇಕಾದಂತಹ ಫ್ಯೂಚರ್ ಇರುವಂತಹ ಬೇಕಾದ ಕ್ವಾಲಿಟಿ ಇದನ್ನ ನಮಗೆ ಅದಕ್ಕೆ ಆ್ಯಡ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಆಫ್ಟರ್ ಮಾರ್ಕೆಟಲ್ಲಿ ಹಾಕಿದ್ರೆ. ನನ್ನ ಅಭಿಪ್ರಾಯ ಇದು, ನಿಮ್ಮ ಅಭಿಪ್ರಾಯ ಏನಂತ ಗೊತ್ತಿಲ್ಲ, ಗೊತ್ತಿರೋದನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ನೀವು ಯಾವ ವೆಹಿಕಲ್ನ ಯೂಸ್ ಮಾಡ್ತಾ ಇದ್ದೀರಾ, ನಿಮಗೆ ಎಷ್ಟು ಮೈಲೇಜ್ ಸಿಗ್ತಾ ಇದೆ, ಯಾವ ಮಾಡೆಲು, ಎಷ್ಟು ಪ್ರೈಸ್ ಆಗಿದೆ, ಗಾಡಿ ಆಕ್ಸಿಡೆಂಟ್ ಆದರೆ ನಿಮ್ಗೇನಾದರೂ ತುಂಬ ಫೀಲ್ ಆಗತ್ತಾ, ಯಾಕಾಗಿ ತುಂಬ ಫೀಲ್ ಮಾಡ್ಕೋತೀರಿ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಒಂದು ಕಿವಿ ಮಾತು ಹೇಳೋದಂತ ಹೇಳಿದ್ರೆ, ಗಾಡಿ ಅಂತ ಹೇಳುವಾಗ ಆಕ್ಸಿಡೆಂಟ್ ಟಚ್ ಅಪ್ ಎಲ್ಲ ಸರ್ವೇ ಸಾಮಾನ್ಯ. ಹಾಗಂತ ಹೇಳ್ಕೊಂಡು ನಾವು ಬದುಕಿ ಉಳ್ದೀವಲ್ಲ, ನಮ್ಗೇನು ಆಗಿಲ್ಲಲ್ಲ ಅಂತ ಹೇಳುವಂಥದ್ದನ್ನ ನಾವು ದೇವರನ್ನ ಒಂಥರ ನೆನಪು ಮಾಡಿಕೊಂಡು ಇನ್ನೊಬ್ಬರ ಮೇಲೆ ಸವಾರಿ ಮಾಡೋದನ್ನ ಇಲ್ಲಿಗೆ ಬಿಡಿ. ಯಾಕಂದ್ರೆ ನಾವು ಅದೇ ಆಕ್ಸಿಡೆಂಟಲ್ಲಿ ನಮ್ಗೇನಾದ್ರೂ ನಮ್ಮ ಜೀವಕ್ಕೆ ಏನಾದ್ರೂ ಅಪಾಯ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ನಾವು ಅದನ್ನು ಅನುಭವಿಸಲೇಬೇಕಾಗತ್ತೆ. ಅದಕ್ಕಿಂತ ಗಾಡಿ ಆದ್ರೆ ನಾವೇನಾದ್ರೂ ನಾಳೆ ಚೇಂಜ್ ಮಾಡ್ಕೋಬಹುದು, ಹೊಸ ಗಾಡಿ ತಗೋಬಹುದು, ಏನಾದ್ರೂ ಮಾಡ್ಕೋಬಹುದು, ಗಾಡಿ ಚೇಂಜ್ ಮಾಡ್ಬೋದು. ಇಲ್ಲಾಂದ್ರೆ ಸ್ಕ್ರಾ ಏನೋ ಟೋಟಲ್ ಲಾಸ್ ಆದ್ರೂ ನಾವು ಬೇರೆ ಗಾಡಿ ತಗೋಬಹುದು. ಹಾಗಂತ ಹೇಳ್ಕೊಂಡು ನಾವು ಇನ್ನೊಬ್ಬರ ಮೇಲೆ ಕೋಪದಿಂದ ವರ್ತಿಸೋದು, ಅವರಿಗೆ ಹೊಡೆಯೋದು, ಡ್ರೈವರಿಗೆ ಹೋಗಿ ಹೊಡೆಯುವಂಥದ್ದು, ಇದನ್ನೆಲ್ಲ ಬಿಟ್ಬಿಡಿ. ಯಾಕಂದ್ರೆ ನಾವು ಕೂಡ ಅದೆಷ್ಟೋ ದೂರ ಗಾಡಿಯಲ್ಲಿ ಜರ್ನಿ ಮಾಡುವವರಾಗಿರ್ತೀವಿ. ಆದ ಕಾರಣ ಇದೊಂದು ಸಣ್ಣ ಕಿವಿ ಮಾತು ಅಂತ ಹೇಳ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಚಾನಲಲ್ಲಿ ವೆಹಿಕಲ್ಗೆ ಸಂಬಂಧಿಸಿದಂತೆ ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು ಅಥವಾ ಟೆಕ್ನಾಲಜಿ ಇನ್ಫಾರ್ಮೇಷನ್ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ನಮ್ಮ ಚಾನಲಲ್ಲಿ ಅಪ್ಡೇಟ್ ಬರ್ತಾ ಇರುತ್ತೆ. ಎಲ್ಲ ವಿಚಾರಗಳು ನಿಮಗೆ ಈಸಿಯಾಗಿ ತಲುಪಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.